ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನಾನು ಕಂಕಣಬದ್ಧವಾಗಿ ಕೆಲಸ ಮಾಡುತ್ತೇನೆ ಎಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ತಿಳಿಸಿದರು. ನಂಜನಗೂಡು ತಾಲೂಕಿನ ಸಂಗಮ ಕ್ಷೇತ್ರದಲ್ಲಿ 1.5 ಕೋಟಿ ರೂ ವೆಚ್ಚದ ತಡೆಗೋಡೆ ನಿರ್ಮಾಣ ಹಾಗೂ ಕಪ್ಪಸೋಗೆ ಗ್ರಾಮದಲ್ಲಿ 50 ಲಕ್ಷ ರೂ ವೆಚ್ಚದ ಸೇತುವೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸರ್ಕಾರದಿಂದ ಹೆಚ್ಚಿನ ಅನುದಾನ ತಂದು ಕ್ಷೇತ್ರದ ಜನರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡುವುದೇ ನನ್ನ ಗುರಿಯಾಗಿದೆ. ಈಗಾಗಲೇ ಕ್ಷೇತ್ರಕ್ಕೆ 25 ಕೋಟಿ ಅನುದಾನ ತಂದು ಕ್ಷೇತ್ರದ ಪ್ರತಿ ಗ್ರಾಮಗಳಿಗೆ ಸಮರ್ಪಕವಾಗಿ ಅನುದಾನ ನೀಡಿ ಅಭಿವೃದ್ಧಿಪಡಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ತಂದು ಕ್ಷೇತ್ರದ ಅಭಿವೃದ್ಧಿಗೆ ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುವುದು. ನಮ್ಮ ಸರ್ಕಾರದ ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿಗೂ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು, ಸರ್ಕಾರ ರಾಜ್ಯದ ಜನರ ಪರ ಕೆಲಸ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಮಾಜಿ ಶಾಸಕರಾದ ಕಡಲೆ ಕೇಶವಮೂರ್ತಿ, ಬ್ಲಾಕ್ ಅಧ್ಯಕ್ಷರಾದ ಕೆಜೆ ಮಹೇಶ್, ಶ್ರೀಕಂಠನಾಯಕ, ಮುಖಂಡರಾದ ಸಿಎಂ ನಾಗಣ್ಣ, ಆಡ್ಯ ಜಯರಾಂ, ಮಡಿಕೆಹುಂಡಿ ಶಿವಣ್ಣ, ಕೆ ಮಾದಪ್ಪ, ಚನ್ನಪ್ಪ, ಶಿವರಾಜಪ್ಪ, ಮಲ್ಲಿಕಾರ್ಜುನಪ್ಪ, ಸಂಗರಾಜು, ಮಾರುತಿ, ಮರಿಸ್ವಾಮಪ್ಪ, ಪ್ರಭುಸ್ವಾಮಿ ಸೇರಿದಂತೆ ಮುಖಂಡರು ಹಾಜರಿದ್ದರು.
ಮೊದಲನೇ ಬಾರಿಗೆ ಇಲ್ಲಿಗೆ ಚುನಾವಣೆ ಸಂದರ್ಭದಲ್ಲಿ ನಾವು ಬಂದಂಥ ಸಂದರ್ಭದಲ್ಲಿ ನಮಗೆ ನಮ್ಮ ಅಧ್ಯಕ್ಷರು ಶಿವರಾಜಪ್ಪನವರು ಅವಾಗ ನಮಗೆ ತಿಳಿಸ್ಕೊಟ್ರು ಯಾವ ರೀತಿ ಇಲ್ಲಿ ಫ್ಲಡ್ ಬಂದ ಸಂದರ್ಭದಲ್ಲಿ ನಮ್ಗೆ ಯಾವ ರೀತಿ ಸಮಸ್ಯೆ ಆಗಿದೆ, ಇಲ್ಲಿ ಒಂದು ರಿಟೈನಿಂಗ್ ವಾಲು ನಮಗೆ ಆಗಬೇಕು ಅನ್ನೋದ್ರ ಬಗ್ಗೆ ಅವರು ನಮಗೆ ತಿಳಿಸ್ಕೊಟ್ರು. ಆ ನಂತರ ನಮಗೆ ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತಿನ ದಿವಸ ಇಲ್ಲಿ ಶಾಸಕರಾಗಿ ಇಲ್ಲಿ ಆಯ್ಕೆ ಆಗಿದ್ದೇವೆ. ಆ ನಂತರ ನಮಗೆ ಮೊದಲನೇ ಅನುದಾನ ಸಣ್ಣ ನೀರಾವರಿ ಇಲಾಖೆಯಿಂದ ಸುಮಾರು 5 ಕೋಟಿ ರೂಪಾಯಿಗಳನ್ನು ಮಾನ್ಯ ಬೋಸರಾಜ್ ಸಾಹೇಬರು ನಮಗೆ ನೀಡಿದಂಥದ್ದು. ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮಗೆ 5 ಕೋಟಿ ರೂಪಾಯಿನ ಇಲ್ಲಿಗೆ ನಮ್ಮ ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ನಮಗೆ ನೀಡುವಂಥದ್ದು. ಅದರಲ್ಲಿ ಹಲವಾರು ಕಾಮಗಾರಿಗಳನ್ನು ನಾವು ಕೈಗೆತ್ತಿಕೊಂಡು ಅದರಲ್ಲಿ ವಿಶೇಷವಾಗಿ ನಾವು ಈ ಮೊದಲನೇ ಅನುದಾನದಲ್ಲೇ ನಾವು ಇಲ್ಲಿಗೆ ಈ ಒಂದು ಪುಣ್ಯ ಸ್ಥಳಕ್ಕೆ ನಾವು ನಮ್ಮ ಸೇವೆಯನ್ನು ಮಾಡಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಇಲ್ಲಿಗೆ ಸುಮಾರು 1.5 ಕೋಟಿ ವೆಚ್ಚದ ಒಂದು ಏನು ರಿಟೈನಿಂಗ್ ವಾಲ್ ಈ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಹಂತ ಹಂತವಾಗಿ ಮಾಡಬೇಕು ಅಂತ ಈ ಒಂದು ಯೋಜನೆಯನ್ನು ಹಾಕೊಂಡಿದ್ದೇವೆ. ಇದು ನಮ್ಮ ಕಮಿಟ್ಮೆಂಟು. ಜೊತೆಗೆ ಬಹು ಮುಖ್ಯವಾಗಿ ಗೌರವಾನ್ವಿತ ನಮ್ಮ ನೀರಾವರಿ ಸಚಿವರು.
ಅವ್ರದ್ದು ಕೂಡ ಇದರಲ್ಲಿ ಸಾಕಷ್ಟು ಕಮಿಟ್ಮೆಂಟ್ ಇದೆ. ಅವರು ಕೂಡ ಪ್ರತ್ಯೇಕವಾಗಿ ನೀರಾವರಿ ಇಲಾಖೆಯಿಂದ ಕೂಡ ಇದಕ್ಕೆ ಪ್ರಸ್ತಾವನೆಯನ್ನು ನೀವು ಸಲ್ಲಿಸು ಅಂತ ನನಗೆ ಸೂಚನೆ ನೀಡಿ ಅಲ್ಲೂ ಕೂಡ ನಮಗೆ ಪ್ರಸ್ತಾವನೆಯನ್ನು ನಾವು ನೀಡಿದ್ದೇವೆ. ಅದರಿಂದ ಇದು ನಮ್ಮ ಬದ್ಧತೆ, ನಮಗೆ ಇರುವಂತಹ ಒಂದು ಭಕ್ತಿ, ಒಂದು ಬದ್ಧತೆ. ನಾವು ಇಲ್ಲಿಗೆ ಉತ್ತಮವಾದಂತಹ ಏನು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು, ನಮ್ಮ ಸೇವೆಯನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಯಾವುದೇ ಬೇರೆ ರಾಜಕೀಯ ಉದ್ದೇಶವನ್ನು ಇಟ್ಕೊಳ್ಳದೆ ನಾವು ಇಲ್ಲಿಗೆ ಬಂದು ನಾವು ಸೇವೆಯನ್ನು ಮಾಡಬೇಕು ಅಂತ ನಾವು ಬಂದಾಗ ನಿಮಗೆ ತಿಳಿತದೆ. ಅದರಿಂದ ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಇದು ಒಂದು ಪುಣ್ಯಕ್ಷೇತ್ರ. ಅದರಿಂದ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಎಲ್ಲ ನಮ್ಮ ಅಕ್ಕಪಕ್ಕದ ಗ್ರಾಮಗಳು, ಅಕ್ಕಪಕ್ಕದ ಪಂಚಾಯತಿ ತಾವೆಲ್ಲರೂ ಕೂಡ ಬಂದಿದ್ದೀರಾ. ಇದು ಆ್ಯಕ್ಚುಲಿ ಹಿಂದೆನೇ ಪೂಜೆ ಆಗಬೇಕಾಗಿತ್ತು, ತಡ ಆಗಿದೆ. ಯಾಕಂದರೆ ನೀರು ಜಾಸ್ತಿ ಇತ್ತು, ನೀರು ಜಾಸ್ತಿ ಇದ್ದಾಗ ಇಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಸ್ವಲ್ಪ ತಡ ಆಗಿದೆ. ತಡವಾಗಿದ್ರೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ನಾವು ಇಲ್ಲಿ ಬಂದು ಪೂಜೆನ ನೆರವೇರಿಸಿದ್ದೇವೆ. ಜೊತೆಗೆ ಇವತ್ತು ಒಂದೇ ದಿವಸ ಸುಮಾರು 2 ಕೋಟಿ 70 ಲಕ್ಷ ವೆಚ್ಚದ ಅನುದಾನವನ್ನು ಇವತ್ತಿನ ದಿವಸನೇ ನಾವು ಪೂಜೆನ ಮಾಡ್ತಿದ್ದೇವೆ. ಈ ಒಂದು ಕ್ಷೇತ್ರದಲ್ಲಿ ಸುಮಾರು 1.5 ಕೋಟಿ. ಆನಂತರ ನಮ್ಮ ಕಪ್ಸೋಗೆ ಬ್ರಿಡ್ಜು ಕೂಡ ಸಾಕಷ್ಟು ಹಳೆ ಬ್ರಿಡ್ಜ್, ಅದು ತುಂಬ ಹಳೆ ಬ್ರಿಡ್ಜು. ಆ ಬ್ರಿಡ್ಜು ಕೂಡ ಸುಮಾರು 50 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೆ ನಮ್ಮ ಮಂತ್ರಿಗಳಾದ DK Shivakumar ಸಾಹೇಬರು ನಮಗೆ ಅನುದಾನವನ್ನು ನೀಡಿ ಅದು ಕೂಡ ತುಂಬ ಚೆನ್ನಾಗಿ ಕಾರ್ಯರೂಪಕ್ಕೆ ಬರ್ತಾ ಇದೆ. ಅದು ಕೂಡ ಟೆಂಡರ್ ಆಗಿ ಇವತ್ತೇ ಅದಕ್ಕೂ ಕೂಡ ನಾವು ಪೂಜೆಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮಲ್ಲಿ ದೇವರ ಹತ್ರ ಒಂದು ಕಲ್ವರ್ಟ್ ನಿರ್ಮಾಣಕ್ಕೆ ಹಿಂದೆ ಕೂಡ ಪೂಜೆ ಫಿಕ್ಸ್ ಆಗಿತ್ತು. ಕಾರಣಾಂತರಗಳಿಂದ ಅದು.
Nandini, Bharat news TV, Mysuru.